ನಮಸ್ಕಾರ. ಇವತ್ತು ಜನವರಿ ಎರಡು, ಹೊಸ ವರ್ಷದ ಮಾರನೇ ದಿನ. ನಾವು ಆ ಭಾರತೀಯರ ಬಗ್ಗೆ ಮಾತನಾಡೋಣ. ಹೊಸ ವರ್ಷದ ನೆಪದಲ್ಲಿ ಸರಾಯಿ ಕುಡಿಯುವುದರಲ್ಲಿ ಹೊಸ ರೆಕಾರ್ಡನ್ನು ಸೃಷ್ಟಿ ಮಾಡಿದ್ದಾರೆ. ವರದಿಗಳ ಪ್ರಕಾರ ಡಿಸೆಂಬರ್ ಮೂವತ್ತೊಂದರಂದು ಕರ್ನಾಟಕದಲ್ಲಿ ಮೂರ್ನೂರ ಎಂಟು ಕೋಟಿ, ತೆಲಂಗಾಣದಲ್ಲಿ ನಾಲ್ಕುನೂರ ಎರಡು ಕೋಟಿ, ಕೇರಳದಲ್ಲಿ ಒಂದೂರ ಎರಡು ಕೋಟಿ, ಉತ್ತರಾಖಂಡದಲ್ಲಿ ಹದಿನೈದು ಕೋಟಿ ಮೌಲ್ಯದ ಸರಾಯಿ ಮಾರಾಟವಾಗಿದೆ. ಮತ್ತು ಒಂದು ಅಂದಾಜಿನ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಆರುನೂರು ಕೋಟಿ ಮತ್ತು ದೆಹಲಿಯ ಸುತ್ತಮುತ್ತಲಿನಲ್ಲಿ ನಾಲ್ಕುನೂರು ಕೋಟಿ ರೂಪಾಯಿಯ ಸರಾಯಿ ಮಾರಾಟವಾಗಿದೆ. ಅದು ಅಲ್ಲದೆ ನಿನ್ನೆ ಆನ್ಲೈನ್ ಶಾಪಿಂಗ್ನಲ್ಲಿ ಉತ್ತರ ಭಾರತೀಯರು ಸರಾಯಿ ಜೊತೆಗೆ ತಿನ್ನುವಂಥ ಸ್ನ್ಯಾಕ್ಸ್ಗಳ ಮಾರಾಟ ಭರ್ಜರಿಯಾಗಿ ಸಾಗಿದೆ. ಭಾರತೀಯ ತ್ವರಿತ ವಾಣಿಜ್ಯ ಸೇವೆ ಅಂದರೆ ಕ್ವಿಕ್ ಕಾಮರ್ಸ್ನ blinkit ತನ್ನ ಒಂದೇ ದಿನದಲ್ಲಿ ಅತ್ಯಧಿಕ ಆರ್ಡರ್ಗಳನ್ನು ಮಂಗಳವಾರ ಅಂದರೆ ಡಿಸೆಂಬರ್ ಮೂವತ್ತೊಂದರಂದು ದಾಖಲಿಸಿದೆ ಅಂತ ಸಹ ಸಂಸ್ಥಾಪಕ ಮತ್ತು ಸಿಇಒ albinderdhindsa ಅವರು ಹೇಳಿದ್ದಾರೆ. ಝೊಮ್ಯಾಟೊ ಒಡೆತನದ blinkit ಮಂಗಳವಾರ ಸಂಜೆ ಏಳು ಗಂಟೆವರೆಗೆ ಚಿಪ್ಸ್, ಸೋಡಾ ಮತ್ತು ಕಾಂಡಮ್ಗಳಂತಹ ಪಾರ್ಟಿ ಐಟಂಗಳಿಗೆ ಭಾರೀ ಬೇಡಿಕೆಯನ್ನ ಕಂಡಿದೆ. ದ್ರಾಕ್ಷಿಗೆ ಅಭೂತಪೂರ್ವ ಬೇಡಿಕೆ ಕಂಡು ಬಂದಿದೆ. ಇದು ಸಾಮಾನ್ಯಕ್ಕಿಂತಲೂ ಏಳು ಪಟ್ಟು ಹೆಚ್ಚು ಎನ್ನುವುದು ಗಮನಾರ್ಹ. ಕ್ವಿಕ್ ಕಾಮರ್ಸ್ ಕಂಪನಿಗಳು ಸುಮಾರು ಎರಡು ಲಕ್ಷದ ಮೂವತ್ನಾಲ್ಕು ಸಾವಿರದ ಐದುನೂರ ಹನ್ನೆರಡು ಪ್ಯಾಕೆಟ್ಗಳ ಆಲೂ ಬುಜ್ಜಿ ಅಂದರೆ ಆಲೂ ಚಿಪ್ಸ್, ನಂತರ ನಲವತ್ತೈದು ಸಾವಿರದ ಐದುನೂರ ಮೂವತ್ತೊಂದು can water ಬಾಟಲ್ಗಳು ಮತ್ತು ಸುಮಾರು ಏಳು ಸಾವಿರ ಪ್ಯಾಕೆಟ್ಗಳ ಐಸ್ ಕ್ಯೂಬ್ಗಳ ಜೊತೆಗೆ ಸಾವಿರಕ್ಕೂ ಹೆಚ್ಚು ಲಿಪ್ಸ್ಟಿಕ್ಗಳು ಮತ್ತು ಎರಡು ನೂರ ಅರವತ್ತೆರಡು ಲೈಟರ್ಗಳನ್ನು ಖರೀದಿಸಿದ್ದಾರೆ. ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ blinkit ಮತ್ತು ಇತರೆ ಕ್ವಿಕ್ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳು ಅತ್ಯಧಿಕ ಆರ್ಡರ್ಗಳನ್ನು ಸ್ವೀಕರಿಸಿವೆ. ಎಕ್ಸ್ನ ಒಂದು ಪ್ರತ್ಯಕ್ಷ ಪೋಸ್ಟ್ನಲ್ಲಿ ಅವರು ಬರೆದುಕೊಳ್ತಾರೆ, blinkit ನ ಡೆಲಿವರಿ ಪಾಲುದಾರರಿಗೆ ನಿನ್ನೆ ಒಂದೇ ರಾತ್ರಿ ಒಂದು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೈದು ರೂಪಾಯಿಗಳು ದೊರೆತಿವೆ ಅಂತ ಹೇಳ್ತಾರೆ. ಬೆಂಗಳೂರಿನವರು ಅಗ್ರಸ್ಥಾನದಲ್ಲಿದ್ದಾರೆ ಮತ್ತು ಹೈದರಾಬಾದ್ನ ವ್ಯಕ್ತಿಯೊಬ್ಬರು ಎರಡು ಸಾವಿರದ ಐದುನೂರು ರೂಪಾಯಿ ದೊಡ್ಡ ಮಟ್ಟದ ಟಿಪ್ಸ್ ಅನ್ನ ನೀಡಿದ್ದಾರೆ ಅಂತ ದಿಂಡ್ಸ್ ಅವರು ಉಲ್ಲೇಖಿಸಿದ್ದಾರೆ. ಹೊಸ ವರ್ಷದ ಮುನ್ನ ದಿನದಂದು ಕ್ವಾಂಡಮ್ ಮಾರಾಟದಲ್ಲಿ ಗಮನಾರ್ಹ ಏರಿಕೆ ಕಂಡಿದೆ. ಮಂಗಳವಾರ ರಾತ್ರಿ ಹತ್ತು ಗಂಟೆಗೆ blinkit ನಲ್ಲಿ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಮೂರ್ನೂರ ಐವತ್ತಾರು ಕ್ವಾಂಡಮ್ ಪಾಕೆಟ್ಗಳನ್ನ ಆರ್ಡರ್ ಮಾಡಲಾಗಿದೆ. ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಮೂರ್ನೂರ ಐವತ್ತಾರು ಕ್ವಾಂಡಮ್ ಪಾಕೆಟ್ಗಳು, ನಲವತ್ತೈದು ಸಾವಿರದ ಐದುನೂರ ಮೂವತ್ತೊಂದು ಮಿನರಲ್ ವಾಟರ್ ಬಾಟಲ್ಗಳು, ಇಪ್ಪತ್ತೆರಡು ಸಾವಿರದ ಮೂರ್ನೂರ ಇಪ್ಪತ್ತೆರಡು ಪಾರ್ಟಿ ಸ್ಟಾರ್ಟ್ಗಳು ಮತ್ತು ಎರಡು ಸಾವಿರದ ನಾಲ್ಕುನೂರ ಮೂವತ್ತ್ನಾಲ್ಕು ಈನೋಗಳನ್ನು ಆರ್ಡರ್ ಮಾಡಲಾಗಿದೆ. ಇನ್ನು ಇದು ಅಲ್ಲದೆ ಹೊಸ ವರ್ಷದ ಹಿನ್ನೆಲೆ ಜನರು ದೇಶದ ಬೀದಿಯಲ್ಲಿ ಬ್ರಿಟಿಷರ ಕ್ಯಾಲೆಂಡರ್ ಬದಲಾವಣೆಯ ಹೊಸ ವರ್ಷವನ್ನು ಆಚರಣೆ ಮಾಡಿದ್ದಾರೆ. ವಾಣಿಜ್ಯ ನಗರಿ ಮುಂಬೈನಲ್ಲಿ ಒಂದೇ ದಿನ ಸಂಚಾರಿ ಪೊಲೀಸರು ಒಟ್ಟು ಎಂಬತ್ತೊಂಬತ್ತು ಲಕ್ಷದ ಹತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ದಂಡವನ್ನ ವಿಧಿಸಿದ್ದಾರೆ. ಅದರಲ್ಲಿ ಒಂದೂರ ಐವತ್ತು ಮೂರು ವ್ಯಕ್ತಿಗಳನ್ನ ಕುಡಿದು ವಾಹನ ಚಲಾಯಿಸಿದ್ದಕ್ಕಾಗಿ ಬಂಧಿಸಲಾಗಿದೆ ಮತ್ತು ಎರಡು ಸಾವಿರದ ಎಂಟುನೂರ ತೊಂಬತ್ತು ಮೂರು ಅಜಾಗರೂಕತೆಯಿಂದ ವಾಹನ ಚಲಾಯಿಸಿದ್ದಕ್ಕಾಗಿ ಅವರಿಗೆ ದಂಡವನ್ನ ವಿಧಿಸಲಾಗಿದೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶವಂದ್ರೆ, ಇವರೆಲ್ಲರೂ ಕ್ಯಾಲೆಂಡರ್ ಬದಲಾವಣೆಯಿಂದ ನಮ್ಮ ಜೀವನ ಬದಲಾವಣೆ ಆಗುತ್ತೆ ಅಂತ ನಂಬಿದವರು. ಮಧ್ಯರಾತ್ರಿಯಲ್ಲಿ ಸರಾಯಿ ಕುಡಿದು ರಸ್ತೆಯಲ್ಲಿ ತಿರುಗಿದ್ರೆ ಜೀವನ ಬದಲಾವಣೆ ಆಗುವುದು ಹೇಗೆ? ನಿಜಕ್ಕೂ ಇದು ಕ್ಯಾಲೆಂಡರ್ ಬದಲಾವಣೆಯ ಹೊಸ ವರ್ಷವೇ ಹೊರತು ನಮ್ಮ ಸಂಪ್ರದಾಯದ ಹೊಸ ವರ್ಷ ಅಲ್ವೇ ಅಲ್ಲ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಯುಗಾದಿಯನ್ನ ಹೊಸ ವರ್ಷದ ದಿನವಾಗಿ ಆಚರಿಸಲಾಗ್ತದೆ. ಈ ಹಬ್ಬವನ್ನ ಹೊಸ ಯುಗದ ಆರಂಭವನ್ನ ಸಂಕೇತಿಸುತ್ತದೆ. ಏಕೆಂದ್ರೆ ಬ್ರಹ್ಮಾಂಡದ ಸೃಷ್ಟಿಕರ್ತನಾದ ಬ್ರಹ್ಮನು ಈ ಮಂಗಳಕರ ದಿನದಂದು ಸೃಷ್ಟಿ ಪ್ರಕ್ರಿಯೆಯನ್ನ ಪ್ರಾರಂಭಿಸಿದವನು ಎಂಬುದು ಈ ಹಬ್ಬಕ್ಕೆ ಸಂಬಂಧಿಸಿದ ಪೌರಾಣಿಕ ನಂಬಿಕೆಯಾಗಿದೆ. ಯುಗಾದಿಯನ್ನ ವಿವಿಧ ಪ್ರದೇಶಗಳಲ್ಲಿ ವಿವಿಧ ಹೆಸರುಗಳಲ್ಲಿ ಆಚರಿಸಲಾಗುತ್ತದೆ. ಆದರೆ ಹಬ್ಬದ ಸಾರು ಒಂದೇ ಆಗಿರುತ್ತದೆ. ಉದಾಹರಣೆಗೆ ಕರ್ನಾಟಕದಲ್ಲಿ ಇದನ್ನ ಯುಗಾದಿ ಎಂದು ಕರೆಯುತ್ತಾರೆ, ಮಹಾರಾಷ್ಟ್ರದಲ್ಲಿ ಗುಡಿ ಪಾಡುವ ಅಂತ ಕರೆಯುತ್ತಾರೆ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಯುಗಾದಿ, ಹೀಗೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರುಗಳಿಂದ ಕರೆಯುತ್ತಾರೆ. ಆದರೆ ಪ್ರತಿಯೊಂದು ಪ್ರದೇಶವು ತನ್ನದೇ ಆದ ವಿಶಿಷ್ಟ ಪದ್ಧತಿಗಳನ್ನು ಮತ್ತು ಸಂಪ್ರದಾಯಗಳೊಂದಿಗೆ ಈ ಹಬ್ಬವನ್ನು ಆಚರಿಸ್ತಾರೆ. ಆದರೆ ಅಂದು ನೋಡಬೇಕು, ಇಂದು ಕುಡಿದು ಕುಪ್ಪಳಿಸಿ ಹೊಸ ವರ್ಷ ಆಚರಿಸಿದವರು ಎಷ್ಟು ಜನರಿಗೆ ಶುಭಾಶಯಗಳನ್ನು ತಿಳಿಸಿ ಅವತ್ತು ಹೊಸ ವರ್ಷವನ್ನ ಆಚರಣೆ ಮಾಡುತ್ತಾರೆ ಅನ್ನೋದು.